ಒಳ್ಳೆ ಮ್ಯೂಸಿಕ್ ಇರ್ಬೋದು, ಟೋಟಲ್ ಆಗಿ ಎಂಟರ್ಟೈನ್ಮೆಂಟ್ ಆಗಿದೆ. ಇದರಲ್ಲಿ ಏನು ಕಮ್ಮಿ ಆಗಿದೆ ಹೇಳಿ? ಪ್ರತಿಯೊಂದು ಸೀನು, ಪ್ರತಿಯೊಂದು ಬಿಟ್ಟು, ಪ್ರತಿಯೊಂದು ಕೂಡ ತುಂಬಾ ಕ್ರಿಯೇಟಿವ್ ಆಗಿ, ತುಂಬಾ ಯೂನಿಟಿವ್ ಆಗಿ ಮಾಡಿದ್ದಾರೆ. Abhijith thirthahalli ಅವರು ಡೈರೆಕ್ಟರ್ ನೆಕ್ಸ್ಟ್ ಲೆವೆಲ್ ಟ್ಯಾಲೆಂಟೆಡ್ ಅಂತ ಅವರೇ ಆರ್ತಿ ಮಾಡಿ ಟ್ಯಾಲೆಂಟ್ ಅಂದ್ರೆ ಏನಂತ ಪ್ರೂವ್ ಮಾಡಿದ್ದಾರೆ. ಒಂದು ಹೀರೋ ಆಕ್ಟಿಂಗ್ ಸೂರಿ ರೋಲ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿ ಬಂದಿದೆ. ಮತ್ತೆ ಗಾಬರಿ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿ ಬಂದಿದೆ. ಕೆಲವೊಂದು ಸೀನ್ಸು ಮೈ ಜುಮ್ ಅನ್ನತ್ತೆ, ಯಾಕಂದ್ರೆ ರೋಮಾಂಚನ ಆಗ್ಬಿಡುತ್ತೆ, ಅಷ್ಟೊಂದು ಥ್ರಿಲ್ಲರ್ ಆಗಿದೆ, ತುಂಬಾ ಹಾರರ್ ಆಗಿದೆ ಕೆಲವೊಂದು ಸೀನ್ಸು. ಕೊನೆಗೆ ಮೆಸೇಜು ಇದೆ, ಯಾವುದೇ ಆಗಿ ಶಾರ್ಟ್ ಕಟ್ ಹುಡ್ಕೊಂಡು ಹೋಗ್ಬೇಡಿ, ಅದರಿಂದ ಎಂಡ್ ಗಂದಿಸ ಇರೋದಂತ ಒಂದು ಮೆಸೇಜ್ ಇದೆ. ಕ್ಲಿಯರ್ ಪಿಕ್ಚರ್ ಆಗಿ ಒಂದು ಕಂಪ್ಲೀಟ್ ಪವರ್ ಪ್ಯಾಕ್ ಆಗಿ ಮೂವಿ ಇದೆ. ದಯವಿಟ್ಟು ಬಂದು ಕನ್ನಡ ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸಿ. Aapayavide heccharike ತಂಡಕ್ಕೆ ಶುಭವಾಗಲಿ, ಜಯವಾಗಲಿ.
Thank you so much sir.
Movie ನೋಡಿದ್ಮೇಲೆ ನೆಕ್ಸ್ಟ್ ನೋಡ್ತಾ ಇರೋದೇ Aapayavide heccharike. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಡೈರೆಕ್ಟರ್ ಮಾತ್ರ ವರ್ಕ್ ಸೂಪರ್ ಆಗಿದೆ. ಆಮೇಲೆ ಮೂರು ಜನ ಆರ್ಟಿಸ್ಟ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇಂಥ ಸಿನಿಮಾ ಕನ್ನಡ ಸಿನಿಮಾ ಗೆಲ್ಲಿಸಿ ಎಲ್ಲ ಖಂಡಿತ ಕನ್ನಡ ಆಡಿಯನ್ಸ್ ಎಲ್ಲ ಬಂದು ಕೈ ಮುಗಿದು ಕೇಳ್ಕೊತೀವಿ. ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲರೂ ಬರ್ಬೇಕಂತ ಹೇಳಿ ಕೇಳ್ಕೊತೀವಿ. ಸೂಪರ್ ಆಗಿದೆ movie, super super
Okay super movie sir. Family ಸಮೇತ ಎಲ್ಲ ಕೂತ್ಕೊಂಡು ಚೆನ್ನಾಗಿ ನೋಡ್ಬೋದು. ಒಳ್ಳೆ ಮೂವಿ ಸರ್, ಸೂಪರ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ ಕನ್ನಡ ಚಿತ್ರ. ಯುವ ಪ್ರತಿಭೆಗಳು ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿದೆ. ಸೊ ಕನ್ನಡ ಸಿನಿಮಾನ ಎಲ್ಲರೂ ಸಹಕರಿಸಿ ಬೆಳೆಸಬೇಕು ಅಂತ ನಾನು ಕೇಳ್ಕೊಂತೀನಿ.
ಸಿನಿಮಾ ಹೇಗೆ ಅನಿಸ್ತು?
ಸೂಪರ್ ಆಗಿದ್ರಿ. ಕನ್ನಡ ಫಿಲಿಮ್ ಅಲ್ಲಿ ಬಂದ್ಬಿಟ್ಟು ಇದು ಹೊಸ ಜಾನರ್ ಆಗದೆ. ಮ್ಯೂಸಿಕ್ ನಿಂಕ ಸಿನಿಮಾಟೋಗ್ರಫಿ ನಿಂಕ ಸೂಪರ್ ಆಗಿ ಬಂದಿದ್ದಾರೆ. ಡೈರೆಕ್ಟರ್ ಸರ್ ಸೂಪರ್ ಆಗಿ ಮಾಡಿದ್ದಾರೆ. ನಿಜಕ್ಕೂ ನಮ್ಗೆ ಸಾಣೆ ಇಷ್ಟ ಆಯ್ತು. ಇನ್ನೊಂದು ಸೂಪರ್ ಫಿಲಿಮ್ ರೀ, ಬಂದು ನೋಡ್ಬೋದು. ಕನ್ನಡದಲ್ಲಿ ಬಂದ್ಬಿಟ್ಟು ಇದು ಹೊಸದಾಗಿ ಎತ್ತಿದ್ದಾರೆ. ಸೂಪರ್ ಕಂಟೆಂಟು, ಹೊಸ ಕಂಟೆಂಟ್, ಬಂದು ನೋಡ್ಬೋದು.
Okay bye.
ವರ್ತು ಕಾಸಾದ್ರೆ.
ಚಿಕ್ಕ ವಯಸ್ಸಲ್ಲಿ ಉರ್ಸ್ಬಿಟ್ರೆ ಇವಾಗಲೇ ಎದುರ್ಕೊಂಡಿದ್ದು. ಅಷ್ಟು ಚೆನ್ನಾಗಿ ಮಾಡ್ಯಾರೆ, ವಿಕಾಸ್ ಚೆನ್ನಾಗಿ ಮಾಡ್ಯಾರೆ, ಟ್ಯಾಲೆಂಟ್ ಸಖತ್ತಾಗಿ ಮಾಡ್ಯಾರೆ, ತುಂಬಾ ಚೆನ್ನಾಗಿದೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ.
Okay.
Sir, Aapayavide heccharike ತುಂಬಾ ಚೆನ್ನಾಗಿದೆ ಸಿನಿಮಾ. ಎಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ಸೂಪರ್ ಇದೆ. ತುಂಬಾ ಕಡೆ ಅನ್ಎಕ್ಸ್ಪೆಕ್ಟೆಡ್ ಭಯಗಳು ತುಂಬಾ ಆಗುತ್ತೆ. ಸೊ ಸಿನಿಮಾ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ಯಾರಿಗೂ ಬೋರ್ ಅನ್ಸಲ್ಲ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ.
Thank you sir, thank you sir. ಬನ್ನಿ ಮೇಡಮ್, ಬನ್ನಿ. ನೀವು ಮಾತಾಡಿ, ನೀವು ಮಾತಾಡಿ.
ಸಿನಿಮಾ ತುಂಬಾ ಚೆನ್ನಾಗಿದೆ.
ಜೊತೆ ನಿಂತ್ಕೊಳ್ಳಿ.
ಸ್ಕ್ರೀನ್ ಪ್ಲೇ, ಮೇಕಿಂಗು, DOP ಕೆಲಸ, ಆಮೇಲೆ ಹಿನ್ನೆಲೆ ಸಂಗೀತ, ಎಲ್ಲ ನಟರು ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ನಾನು ಅದೇ 2-3 ಸಲ ನನಗೆ ಫುಲ್ ಹೆದರ್ಕೊಂಡು ನಾನು ಕಣ್ಮುಚ್ಕೊಂಡ್ಬಿಟ್ಟಿದ್ದೆ, ಭಯ ಆಗಿತ್ತು. ತುಂಬಾ ಚೆನ್ನಾಗಿ, ಅಂದ್ರೆ ಆ ಹಿನ್ನೆಲೆ ಸಂಗೀತ ನಮ್ಗೆ ಭಯ ಹುಟ್ಟಿಸುತ್ತೆ. ಎಫೆಕ್ಟ್ ತುಂಬಾ ಚೆನ್ನಾಗಿದೆ. ಕನ್ನಡ ಸಿನಿಮಾನ ದಯವಿಟ್ಟು ಚಿತ್ರಮಂದಿರಗಳಿಗೆ ಬಂದು ನೋಡಿ. ಟೀಮ್ ವರ್ಕು ತುಂಬಾ ಸ್ಟ್ರಾಂಗ್ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. All the best.
Thank you so much. ಬನ್ನಿ ಮೇಡಮ್ ನೀವು.
ಎಲ್ಲರೂ ಬಂದು ನೋಡಿ. ಸ್ವಲ್ಪ ಹಾರರ್ ಫೀಲ್ ಕೊಡುತ್ತೆ. ತುಂಬಾ ಚೆನ್ನಾಗಿದೆ. ಒಟ್ಟಲ್ಲೆಲ್ಲ ಬಂದು.
Thank you so much madam. Madam madam ಹೆಂಗೆ?
ಟೋಟಲಿ ಫುಲ್ ಚೆನ್ನಾಗಿದೆ. ಫುಲ್ ಮೂವಿ.
ಭಯ ಆಯ್ತು?
ಹಾ, ಏನ್ ಅಷ್ಟೊಂದಿಲ್ಲ, ಬಟ್ ಓಕೆ, ಭಯ ಆಯ್ತು, ಒಂದ್ ರೇಂಜ್ ಭಯ ಆಯ್ತು.
ಭಯ ಆಯ್ತು? Thank you so much.